ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡಕ್ಕೆ ಬಂದಿದ್ದು ನೋಡಿ, ಒಂದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಹೇಳ್ಕೊಡ್ತೀನಿ. ರೆಫರ್ ಆ್ಯಂಡ್ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ. ನೀವೇನಾದರೂ ಒಬ್ಬ ಸ್ನೇಹಿತರನ್ನು ಆಹ್ವಾನಿಸಿದರೆ ನಿಮಗೆ 300 ರೂಪಾಯಿ ಸಿಗುತ್ತೆ ನೋಡಿ. ಅದು ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಹಾಗೆ ವಿಡಿಯೋ ಕ್ಲಿಕ್ ಮಾಡೋದು ಮರಿಬೇಡಿ. ಆ ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು angel one ಅಂತಂದು, Angel One earning application link description ಇರುತ್ತೆ. ಈ ಅಪ್ಲಿಕೇಶನ್ ಬಗ್ಗೆ, ಈ ಅಪ್ಲಿಕೇಶನಲ್ಲಿ ಒಬ್ಬ ಸ್ನೇಹಿತರನ್ನು ಆಹ್ವಾನಿಸಿದರೆ ನೋಡಿ, ಅಂದರೆ ಡಿಮ್ಯಾಟ್ ಅಕೌಂಟ್ಸಿಗೆ ರೆಫರ್ ಮಾಡಿದರೆ ನಿಮಗೆ 300 ರೂಪಾಯಿ ಸಿಗುತ್ತೆ ನೋಡಿ. ಅದು ವಿತಿನ್ ಅಕೌಂಟ್ ಓಪನ್ ಆದ ನಂತರನೇ ನಿಮಗೆ 300 ರೂಪಾಯಿ ಬಂದ್ಬಿಟ್ಟು ನಿಮಗೆ ಮೆಸೇಜ್ ಮೂಲಕ ರಿಸೀವ್ ಆಗುತ್ತೆ ನೋಡಿ. ನಾನು angel one ಅಪ್ಲಿಕೇಶನ್ ಮೂಲಕ ಟೋಟಲ್ ಆಗಿ 14,950 ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ನಾನು ಪೆಂಡಿಂಗ್ನಲ್ಲಿ ಬಂದ್ಬಿಟ್ಟು 6 ರೆಫರಲ್ಸ್ ಪೆಂಡಿಂಗ್ನಲ್ಲಿದೆ. ಟೋಟಲ್ ಅರ್ನಿಂಗ್ಸ್ ಬಂದ್ಬಿಟ್ಟು 19,950 ರೂಪಾಯಿ. ಈ ಅಪ್ಲಿಕೇಶನ್ ಮೂಲಕ, angel one ಅರ್ನಿಂಗ್ ಅಪ್ಲಿಕೇಶನ್ ಮೂಲಕ ರೆಫರ್ ಆ್ಯಂಡ್ ಅರ್ನ್ ಮಾಡೋದ್ರ ಮೂಲಕ ಈಸಿಯಾಗಿ ಅರ್ನ್ ಮಾಡ್ಕೊಂಡಿದ್ದೀನಿ ನೋಡಿ. ನೀವು ಸ್ವತಃ ಈ ರೆಫರ್ ಆ್ಯಂಡ್ ಅರ್ನ್ ಮಾಡೋದ್ರ ಮೂಲಕ ಈ angel one ಅಪ್ಲಿಕೇಶನ್ ಮೂಲಕ ಅರ್ನ್ ಮಾಡ್ಕೋಬೋದು. ಇದು ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡೋದು ಹೇಗೆ ಅಂತಂದು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಅದು ವಿಡಿಯೋ ಲಿಂಕ್ ಸತ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಕೌಂಟ್ ಓಪನ್ ಮಾಡೋ ವಿಡಿಯೋ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ ನೋಡಿ, ಅಲ್ಲಿ ಹೋಗಿ ಕ್ಲಿಕ್ ಮಾಡ್ಕೊಂಡು ಆ ವಿಡಿಯೋ ನೋಡ್ಕೊಳ್ಳಿ. ಈ ಫಸ್ಟ್ ಒಂದು ರೆಫರನ್ನು ಮಾಡೋದರ ಮೂಲಕ ನಿಮಗೆ ಏಂಜಲ್ ಒನ್ನಲ್ಲಿ 300 ರೂಪಾಯಿ ಸಿಗುತ್ತೆ ನೋಡಿ. ಯಾವುದೇ ಮಿಸ್ ಇಲ್ಲ, ಪ್ರತಿ ರೆಫರ್ಗೆ ಬಂದ್ಬಿಟ್ಟು 300 ರೂಪಾಯಿ ಸಿಗುತ್ತೆ. ನೀವು ಏನಾದರೂ 10 ಜನ ರೆಫರ್ ಮಾಡಿದರೆ ನಿಮಗೆ 3,000 ರೂಪಾಯಿ ಅರ್ನಿಂಗ್ ಬರುತ್ತೆ ನೋಡಿ. ಹಾಗೆ 20,000, 20 ಜನ ಮಾಡಿದರೆ 6,000. ನೀವು ಎಷ್ಟು ಜನ ರೆಫರ್ ಮಾಡ್ತೀರ ನೋಡಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎಷ್ಟು ಜನ ಮಾಡ್ತೀರ ಅದ್ರ ಮೇಲೆ ಅರ್ನಿಂಗ್ಸ್ ಆಗ್ತಾ ಬರುತ್ತೆ. ಅಪ್ಲಿಕೇಶನ್ ತುಂಬ ಚೆನ್ನಾಗಿದೆ ನೋಡಿ, ಯಾವುದೇ ಫೇಕ್ ಅಲ್ಲ ಅಪ್ಲಿಕೇಶನ್ ಬಂದ್ಬಿಟ್ಟು ರಿಯಲ್ ಅಪ್ಲಿಕೇಶನ್. ಆದರೆ ನೀವು ವರ್ಕ್ ಮಾಡಬೇಕಾಗುತ್ತೆ, ಸ್ವಲ್ಪ ಸರಿಯಾಗಿ ಮಾಡ್ಕೊಂಡು ಅಕೌಂಟ್ ಓಪನ್ ಮಾಡಿಕೊಂಡ್ರೆ ನಿಮಗೆ 300 ರೂಪಾಯಿ ವೋಚರ್ ರಿಸೀವ್ ಆಗುತ್ತೆ. ಅದು ಹೇಗೆ ನೆಕ್ಸ್ಟ್ ಅದು ಆಲ್ರೆಡಿ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ನಾನು ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಬೇಕಾದ್ರೆ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತಂದು. ಯಾರ್ಯಾರೆಲ್ಲ ರೆಫರ್ ಮಾಡ್ಬೇಕಂತಿದ್ರೆ ನೀವು ಡಿಮ್ಯಾಟ್ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಂಡು Angel One application ಮೂಲಕ ರೆಫರ್ ಮಾಡಿದ್ರೆ ಒಂದು ರೆಫರ್ಗೆ 300 ರೂಪಾಯಿ ಪಡೆದುಕೊಳ್ಬೋದು ನೋಡಿ. ನೀವು ಪಡೆದುಕೊಳ್ಳಿ ಅಂತ ಹೇಳ್ತೀನಿ, ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಚಾನ್ಸ್ ಬಂದ್ಬಿಟ್ಟು ಮರಿಬೇಡಿ. ಈ account Angel One demat account open ಮಾಡೋದು ವಿಡಿಯೋ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಂಡು ಅಕೌಂಟ್ ಓಪನ್ ಮಾಡ್ಕೊಳ್ಳಿ, ಯಾರು ಮಿಸ್ ಮಾಡ್ಕೋಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.